ಓಂ ನಮೋ ನಾರಾಯಣಾಯ. ನರಸಿಂಹ ಅವತಾರವು ಶ್ರೀ ಮಹಾವಿಷ್ಣುವಿನ ಹತ್ತು ಅವತಾರಗಳಲ್ಲಿ ನಾಲ್ಕನೆಯದು. ಈ ಅವತಾರವು ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹ ರೂಪದಲ್ಲಿರುತ್ತದೆ. ಇದು ಧರ್ಮದ ರಕ್ಷಣೆ ಮತ್ತು ಭಕ್ತಿಯ ಮಹತ್ವವನ್ನು ಸಾರುವ ಅವತಾರ. ಈ ಕಥೆಯ ಮೂಲ ಹಿರಣ್ಯಕಶಿಪು ಎಂಬ ರಾಕ್ಷಸನಲ್ಲಿ ಅಡಗಿದೆ. ತನ್ನ ಸಹೋದರ ಹಿರಣ್ಯಾಕ್ಷನನ್ನು ವಿಷ್ಣುವು ವರಾಹ ಅವತಾರದಲ್ಲಿ ಸಂಹರಿಸಿದ ನಂತರ ಹಿರಣ್ಯಕಶಿಪು ವಿಷ್ಣುವಿನ ಮೇಲೆ ತೀವ್ರ ಸೇಡು ತೀರಿಸಿಕೊಳ್ಳಲು ತೀರ್ಮಾನಿಸುತ್ತಾನೆ. ಆತನು ಕಠಿಣ ತಪಸ್ಸು ಮಾಡಿ ಬ್ರಹ್ಮನಿಂದ ಒಂದು ವಿಶಿಷ್ಟ ವರವನ್ನು ಪಡೆಯುತ್ತಾನೆ. ಆ ವರವು ಆತನಿಗೆ ಅಮರತ್ವದ ಭ್ರಮೆಯನ್ನು ನೀಡಿತು. ಏಕೆಂದರೆ ಆತನಿಗೆ ಮನುಷ್ಯನಿಂದಾಗಲಿ ಪ್ರಾಣಿಯಿಂದಾಗಲಿ ಹಗಲಲ್ಲಿಯೂ ರಾತ್ರಿಯಲ್ಲಿಯೂ ಒಳಗೆಯೂ ಹೊರಗೆಯೂ ಭೂಮಿಯ ಮೇಲೆಯೂ ಆಕಾಶದಲ್ಲಿಯೂ ಮತ್ತು ಯಾವುದೇ ಆಯುಧದಿಂದಲೂ ಸಾವು ಬರಬಾರದು. ಈ ವರವನ್ನು ಪಡೆದ ಹಿರಣ್ಯಕಶಿಪು ತಾನೇ ದೇವರು ಎಂದು ಘೋಷಿಸಿ ಎಲ್ಲರೂ ತನ್ನನ್ನೇ ಪೂಜಿಸಬೇಕೆಂದು ಆಜ್ಞಾಪಿಸುತ್ತಾನೆ. ಆದರೆ ಹಿರಣ್ಯಕಶಿಪುವಿನ ಸ್ವಂತ ಮಗನಾದ ಪ್ರಹ್ಲಾದನು ಚಿಕ್ಕಂದಿನಿಂದಲೇ ವಿಷ್ಣುವಿನ ಪರಮ ಭಕ್ತನಾಗಿರುತ್ತಾನೆ. ಆತ ಸದಾ ವಿಷ್ಣುವಿನ ನಾಮಜಪ ಮಾಡುತ್ತಿದ್ದನು. ಇದು ಹಿರಣ್ಯಕಶಿಪುವಿಗೆ ಸಹಿಸಲಾಗದೆ ಮಗನಿಗೆ ಪದೇ ಪದೇ ಬೆದರಿಸಿ ವಿಷ್ಣು ಭಕ್ತಿಯನ್ನು ಬಿಡಲು ಒತ್ತಾಯಿಸಿದನು. ಪ್ರಹ್ಲಾದನು ನಿರಾಕರಿಸಿದಾಗ ಹಿರಣ್ಯಕಶಿಪು ಅವನನ್ನು ಕೊಲ್ಲಲು ವಿಷ ನೀಡುವುದು, ಬೆಟ್ಟದಿಂದ ತಳ್ಳುವುದು, ಬೆಂಕಿಗೆ ಹಾಕುವುದು ಸೇರಿದಂತೆ ಅನೇಕ ಕ್ರೂರ ಪ್ರಯತ್ನಗಳನ್ನು ಮಾಡುತ್ತಾನೆ. ಆದರೆ ಭಕ್ತ ಪ್ರಹ್ಲಾದನು ಪ್ರತಿ ಬಾರಿಯೂ ವಿಷ್ಣುವಿನ ಕೃಪೆಯಿಂದ ಪಾರಾಗುತ್ತಾನೆ. ಒಂದು ದಿನ ಕೋಪಗೊಂಡ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೇಳುತ್ತಾನೆ, ನಿನ್ನ ವಿಷ್ಣು ಎಲ್ಲಿದ್ದಾನೆ? ಅವನು ಎಲ್ಲ ಕಡೆ ಇದ್ದರೆ ಈ ಕಂಬದಲ್ಲಿಯೂ ಇದ್ದಾನೆಯೇ? ಆಗ ಪ್ರಹ್ಲಾದನು, ಖಂಡಿತ ನನ್ನ ದೇವರು ಎಲ್ಲೆಡೆಯೂ ಇದ್ದಾನೆ ಎಂದು ಉತ್ತರಿಸುತ್ತಾನೆ. ಹಿರಣ್ಯಕಶಿಪು ಅಹಂಕಾರದಿಂದ ಆ ಕಂಬವನ್ನು ಹೊಡೆದ. ತಕ್ಷಣವೇ ಆ ಕಂಬವು ಒಡೆದು ಉಗ್ರ ರೂಪದ ನರಸಿಂಹನು ಆವಿರ್ಭವಿಸಿದನು. ನರಸಿಂಹನು ಹಿರಣ್ಯಕಶಿಪುವನ್ನು ತನ್ನ ಅರಮನೆಯ ಹೊಸ್ತಿಲಿನ ಮೇಲೆ ಮಲಗಿಸಿ ಅವನನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಸಂಜೆಯ ಸಮಯದಲ್ಲಿ ತನ್ನದೇ ಆದ ಉಗುರುಗಳಿಂದ ಸಂಹಾರ ಮಾಡಿ ಆ ರಾಕ್ಷಸನ ಅಹಂಕಾರವನ್ನು ಅಂತ್ಯಗೊಳಿಸಿದನು. ಸಂಹಾರದ ನಂತರವೂ ನರಸಿಂಹನ ಕ್ರೋಧವು ತಣ್ಣಗಾಗದೆ ಹೋದಾಗ ಬಾಲಕ ಭಕ್ತ ಪ್ರಹ್ಲಾದನು ಬಂದು ಶಾಂತ ಚಿತ್ತದಿಂದ ನರಸಿಂಹನನ್ನು ಸ್ತುತಿಸಿದನು. ತನ್ನ ಭಕ್ತನ ಪ್ರಾರ್ಥನೆಯಿಂದ ಆ ಉಗ್ರ ರೂಪವು ಶಾಂತವಾಗಿ ಕರುಣಾಮಯಿ ರೂಪಕ್ಕೆ ತಿರುಗಿತು. ಈ ನರಸಿಂಹ ಅವತಾರವು ಅಧರ್ಮವು ಎಷ್ಟೇ ಶಕ್ತಿಯುತವಾಗಿದ್ದರೂ ಸತ್ಯ ಮತ್ತು ಭಕ್ತಿಯ ಮುಂದೆ ಅದು ನಾಶವಾಗಲೇಬೇಕು ಎಂಬ ಸಂದೇಶವನ್ನು ನೀಡುತ್ತದೆ.